Hello, hi, welcome back to my channel. ಇದೊಂದು ಮಿನಿ ವ್ಲಾಗ್ ಅವರೆಕಾಯಿ ಬಗ್ಗೆ ಆಗಿರುತ್ತೆ. ನೋಡಿ, avrekai season ಇರೋದ್ರಿಂದ ಅವರೆಕಾಯಿ ತಂದು ಎಲ್ಲ ಸುಲಿತಾ ಇದ್ದೀವಿ. ಎಲ್ಲದಕ್ಕೂ ಬೇಕೇ ಬೇಕು. ಸಾಂಬಾರು, ರೈಸ್ ಬಾತು, ಹಾಗೆ ಗ್ರೇವಿ, ಪಲ್ಯ ಎಲ್ಲ ಮಾಡ್ಬೋದು. ಹಾಗೆ ಕೂಡ ಅವರೆಕಾಯಿ ಕೂಡ ಬಿಡಿಸಿದ್ದೀವಿ ಸ್ವಲ್ಪ, 1 kg ಅಷ್ಟು. ಇದು ದಪ್ಪ ಕಾಳು, ಇದು ಇದ್ಕಿದ ಬೇಳೆ ಸಾರು, ಅದೇ ಹಾಗೆ ಕಪ್ಪವರೆ ಸಾರೆಲ್ಲ ಮಾಡ್ಬೋದು. ಆಲೂಗಡ್ಡೆ, ಬದನೆಕಾಯಿ ಮಾಮೂಲಿ ಪ್ಲೇನ್, ಅಂದರೆ ಕಡಲೆಕಾಯಿ, ಟೊಮೆಟೊ, ಈರುಳ್ಳಿ, ಸಾಂಬಾರು ಪುಡಿ ಹಾಕಿ ಹುಳಿ ಸಾಂಬಾರು ಮಾಡ್ಬೋದು. ಹಾಗೆ ಕೂಡ ಇದು ಸಣ್ಣ ಕಾಳು, ಅಂದರೆ ಎಳೆಕಾಳು ಅಂತಾರೆ. ಸಪ್ಪೆಸರು, ಬಸ್ಸಾರು, ಉಪ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಈ ಅವರೆಕಾಯಿ ಬಿಡಿಸೋದು ಕೂಡ ಚೆನ್ನಾಗಿ ಬಿಸಿಲಲ್ಲಿ ಕಾಣ್ತಾ ಇದೆಯಾ ಬಿಸಿಲು ಹೊರಗಡೆ ಒಣಗಿಸ್ಬಿಟ್ಟು ಒಲೆಗಿಡೋರು, ಅಂದರೆ ಬೇಗ ಇದು ಹುರಿದು ಬಿಡೋದು. ಹಾಗೆ ಕೂಡ ಅವರೆಕಾಯಿ ಇತ್ಬಿಟ್ಟು ಒಂದು 4 ಅವರ್ ನೆನೆಸಿ ಇತ್ಬಿಟ್ಟು ಇದ್ಕಿದ ಬೇಳೆ ಸಾರು, ಇದ್ಕಿದ್ದು ಗ್ರೇವಿ ಮಾಡ್ತಾರೆ. ಮತ್ತು ಉಸ್ಲಿ ಮಾಡ್ತಾರೆ ಈ ಥರ ಸಿಪ್ಪೆ ಕಾಳಲ್ಲಿ ಅಥವಾ ಇದ್ಕಿದ್ರಲ್ಲೂ ಮಾಡ್ತಾರೆ. ಯಾರಿಗೆಲ್ಲ ಅವರೆಕಾಳು ಇಷ್ಟ ಕಮೆಂಟ್ ಮಾಡಿ. ಇದೊಂದು ಸೀಸನ್ ಇವಾಗ, ಆರೋಗ್ಯಕ್ಕೆ ಒಳ್ಳೆಯದು. ರೈಸ್ ಬಾತು, ಪ್ರತಿಯೊಂದು ವಾಂಗಿಬಾತು, ಟೊಮೆಟೊ ಬಾತು, ಉಪ್ಪಿಟ್ಟು, ಅವಲಕ್ಕಿ ಎಲ್ಲದಕ್ಕೂ ಕೂಡ ಇದು ಮಾಡ್ಬೋದು. ಹುಳಿ ಸಾರು, ಬಸ್ಸಾರು, ಮಸಾಲೆ ಸಾರು, ಗ್ರೇವಿ, ತರಕಾರಿ, ಆಲೂಗಡ್ಡೆ ಹಾಕಿ ಪಲ್ಯ ಥರ ಮಾಡ್ಬೋದು. ಬರೀ ಇದ್ರದ್ದೇ ಉಸ್ಲಿ ಮಾಡ್ಬೋದು. ಯಾರಿಗೆಲ್ಲ ಅವರೆಕಾಯಿ ಅಂದರೆ ಇಷ್ಟ ಕಮೆಂಟ್ ಮಾಡಿ. ನೀವು ನಿಮಗೂ ಇಷ್ಟನಾ ಕಮೆಂಟ್ ಮಾಡಿ. Thank you, bye bye, take care.